ಅಲ್ಲ ಕಣ್ ಪಾರ್ವತಿ, ಹಿಂಗೆ ಅತ್ತೆ ಹಿಂಗೆ ಅಂತಾಳೆ ಅಂತ ಬೇಜಾರು ಮಾಡ್ಕೊಬೇಡ ಕಣವ ನೀನು. ಇವತ್ತು ಭಾಳ ಬದುಕಡ ಮಕ್ಕಳು ಅಣ್ದಿರ ಎಷ್ಟು ಎಷ್ಟು ದಿಸ್ಕಂಟ ಆದರೂ ಎಷ್ಟು ದಿಸ್ಕಂಟ ಆದರೂ ನಿಮ್ಮ ಅಪ್ಪ ಇರೋ ಗಂಟೆ ನೀನು ನೋಡ್ಕೊತಾರೆ, ಆಮೇಲೆ ನೋಡ್ಕೊಂಡಾರ. ಹಾಂ, ಎತ್ತವ ಅವರೇ ಕೆಲವು ಸತಿ ನೋಡ್ಕೊಳಕ್ಕಿಲ್ಲ. ಅಪ್ಪನ ಮನೇಲಿ ಹೆಣ್ಮಕ್ಳು ಕಷ್ಟ ಸುಖ ಆಗೋದಿಲ್ಲ ಅಂತಿದ್ರಲ್ಲಿ ನೀನು ಹಿಂಗೆ ಇದ್ರೆ ಹೆಂಗೆ? ಮುದ್ಕಿಯ ಮೋಟಿಯ ಇಲ್ಲಾಂದ್ರೆ ತಪ್ಪು ಮಾಡ್ಕೋಬೇಡ್ದಿತ್ತು, ತಪ್ಪು ಮಾಡ್ಕೊಬಿಟ್ಟೆ. ಕಷ್ಟ ಭಾಳ ಬಿಡ್ಬೇಕಿತ್ತು ಕತ್ ಬಿಡು ನೀನು, ಬಿಟ್ಬಿಟ್ಟು ಬರಬೇಡ್ದಿತ್ತು. ಬಿಟ್ಬಿಟ್ಟು ಬಂದ್ರೆ ಅವ್ರಿಗೇನು? ಹಾಂ, ಹಿಂಗಂತದಲ್ಲ ಅತ್ತೆ, ಯಾಕೆ ಹಂಗಂದದ್ದು? ನಮ್ಮ ಮನೆಗೆ ಬರೋದ್ಕಂಗೆ ಅಂತದೆ ಅಂತ ಅನ್ಕೊಳಕ್ ಹೋಗ್ಬೇಡ. ಹೆಣ್ಮಕ್ಳು ಜೀವನ ಕಷ್ಟ ಕಣವ, ಗಂಡದಿರ್ ಬಿಟ್ಟು ಬಾಳಕ್ಕಾಗದ. ಈ ಕಾಲದಲ್ಲಿ ಜನ ಕುಂತ್ಕೊಂಡ್ರು ಆಡ್ತಾರೆ, ನಿಂತ್ಕೊಂಡ್ರು ಆಡ್ತಾರೆ, ಚೆನ್ನಾಗಿದ್ರು ಆಡ್ತಾರೆ, ಎಲ್ಲಾರ ಹೋದ್ರು ಆಡ್ತಾರೆ, ಬಂದರು ಆಡ್ತಾರೆ, ಮನೆ ಒಳಗಿದ್ರು ಆಡ್ತಾರೆ. ಅಂತಿದ್ರಲ್ಲಿ ಅಂತ ಕೆಟ್ಟ ಕಾಲದಲ್ಲಿ ನೀನು ಪಾಪ ಹಿಂಗೆ ಮಾಡ್ಕೊಂಡು ಕೂತ್ಕೊಂಡಲ್ಲ ಜೀವನವ. ಹಾಂ, ಅಣ್ಣ ಕುಳ್ಳ ನೋಡಿದ್ದ ಹುಡುಗನ ಮದುವೆ ಆಗ್ಬಿಟ್ಟಿದ್ರೆ ಇವತ್ತು ನೀನು ರಾಣಿ ಮಾರಾಣಿ ಹಿಂಗಿರುವೆ. ಹೋಗು. ಇವ ಇವಳಿಲ್ವಾ ಶಾರದೆ, ಶಾರದೆ ಮೊಮ್ಮಗಳನ್ನ ಮದುವೆ ಮಾಡ್ಕೊಂಡು ಹೋದ ಹುಡುಗ ಹೆಂಗೆ ಮಡಿಕೊಂಡನ ಗೊತ್ತಾ? ಕಾರಲ್ಲಿ ಕರ್ಕೊ ಬರ್ತಾನೆ, ಇಷ್ಟು ಎತ್ತರನ ಚಪ್ಪಲಿ ತಂದು ತೆಗೆದುಕೊಟ್ಟವನೆ. ಆಮೇಲೆ ಬಟ್ಟೆಗಳು ಶ್ರೀಮಂತರ ಮಗಳಂಗೆ ಗೊತ್ತಾ? ಅವರು ಮೂರು ಜನ ಹೆಣ್ಮಕ್ಳು, ಒಬ್ಳೆ ಇವಳೆ ಇರೇಳು. ಒಂದು ವರದಕ್ಷಿಣೆ ಎತ್ಕೊಂಡಿಲ್ಲ, ಏನಿಲ್ಲ, ಒಂದು ರೂಪಾಯಿ ದುಡ್ಡು ಇಸ್ಕೊಂಡಿಲ್ಲ. ಮದುವೆ ಮಾಡ್ಕೊಂಡು ಹೋಗಿ ಅಷ್ಟು ಚೆನ್ನಾಗಿ ಇರ್ಸ್ಕೊಂಡು ಅದೇನೋ ಮೂರು ತಿಂಗಳಂತ ಅವಳಿಗುವೆ ಒಸಿ ಹೊರಡಿ ಒಸಿ ಹೊರಿ ಕಳಕ್ಕಿಲ್ವಂತೆ ಗೊತ್ತಾ? ಬಂದು ಹೇಳ್ತಾ ಇದ್ರೆ ನನಗೆ ಬಾಯಿ ನೀರು ಬರ್ತದೆ. ಈ ಪಾರ್ವತಿ ಯಾಕೆ ಜೀವನ ಹೆಂಗೆ ಮಾಡ್ಕೊಂಡ್ಲು, ಅಚ್ಚುಕಟ್ಟಾಗಿ ಮದುವೆಗೆ ಇದ್ದಿರೋಕ್ಕಾಗ್ದಾನೆ ಮಾಡ್ಕೊಂಡ್ಲಲ್ಲ ಅಂತ ಹೊಟ್ಟೆ ಉರ್ದಿ ಬೆಂಕಿ ಆಯ್ತದೆ ಕಣವ, ನನಗೆ ಬೆಂಕಿ ಆಯ್ತದೆ ಗೊತ್ತಾ? ನೀನು ಆಗ್ಬಿಟ್ಟಿದ್ರೆ ಎಷ್ಟು ಚೆನ್ನಾಗಿರವೋ. ನಾನು ಎಷ್ಟು ಸತ್ ಬರೋಣ ಪಾರ್ವತಿ ನೋಡಬೇಕು ಪಾರ್ವತಿ ನೋಡಬೇಕು ಅಂದ್ಕೊಂಡು ಈ ಕೆಲಸ ಮಾಡ್ಕೊಂಡು ನೀನು ಜೀವನ ಹಾಳು ಮಾಡ್ಕೊಂಡು ಈ ವಯಸ್ಸಿಗೆ ಕೂತ್ಕೊಂಡಿಯಲ್ಲ. ಏನು ಮಾಡೋದತ್ತೆ, ಏನು ಮಾಡೋದು? ನನಗೆ ಮಂಗ್ಪೂಜೆ ಹಚ್ಬಿಟ್ಟ ಕಣತೆ, ಮಂಗ್ಪೂಜೆ ಹಚ್ಬಿಟ್ಟ. ಅವನ ಅಂದ ಚಂದ ನೋಡಿ ನಾನು ನಂಬಿಟ್ಟೆ ಅತ್ತೆ, ನಂಬಿಟ್ಟೆ ಕಣತೆ. ಅವ್ನು ಹಿಂಗೆ ಮೋಸ ಮಾಡ್ತಾನೆ ಅಂತ ಅನ್ಕೊಂಡಿದ್ರೆ ನಾನು ಹೋಗೋಣ ಹೋಗೋಣತೆ ಅವನು ಒಳ ಬುದ್ಧಿ ನನಗೆ ಗೊತ್ತಾಗ್ಲಿಲ್ಲ ಕಣತೆ, ಅವನು ನಾನು ನಂಬಿಟ್ಟೆ ಕಣತೆ ನಾನು. ಅಲ್ಲ, ಮಂಗ್ಪೂಜೆ ಹಚ್ಚೋಕೆ ಅಂತಿದೆಯಲ್ಲ, ಅಣ್ಣ ಗಂಡು ನೋಡಿದ ತಾನೆ ನಿನಗೆ? ಹಾಂ, ನೀನು ಗಂಡು ನೋಡಿದೆ ಹೋಗಿದ್ರೆ ಬೇಕಾದ್ರೆ ಇಲ್ಲೂ ಅನ್ ಇಲ್ಲ ಬಿಡು ಅಂತ ಅನ್ಬೋದಿತ್ತು. ಗಂಡು ನೋಡಿ ಅವನು ನಿಂಗೆ ಏನು ಕಮ್ಮಿ ಆಗಿತ್ತು, ಏನು ಕಮ್ಮಿ ಆಗಿತ್ತು ನೀನು ಹಂಗೆ ಅಂತಿದ್ದಿ? ಏನಂದ ಗೊತ್ತತೆ, ಏನಂದ ಗೊತ್ತಾ? ಅವನ್ನೇನೋ ನೀನು ಮದುವೆ ಮಾಡ್ಕೊಂಬಂದ್ಬಿಟ್ರೆ ಮದುವೆ ಮನೆಗೆ ಬಂದ್ಬಿಟ್ಟು ಮದುವೆ ನಿಲ್ಸ್ಬಿಡ್ತೀನಿ ಅಂದ. ಆಗ ಎಲ್ಲರಿಗೂ ಮಾನ ಮರ್ಯಾದೆ ಒಯ್ಕಿಲ್ವತ್ತೆ? ಈಗ ಹೇಳು ನೀನೇ, ಎಲ್ಲರಿಗೂ ಮಾನ ಮರ್ಯಾದೆ ಒಯ್ತಿತ್ತಿಲ್ವಾ? ಮದುವೆ ಮನೆಯಲ್ಲೇ ಬಂದು ಮದುವೆ ನಿಲ್ಸ್ಬಿಡ್ತೀನಿ ಅಂತ ಕಣತೆ, ಎದುರಿಸ್ತಾ ಕಣತೆ ನನ್ನ, ಎದುರಿಸಿ ಬೆದರಿಸ್ತಾ. ಆ ನನ್ನ ಆಟಗಳಂಗೆ ಅಂದಾಗ ನಮ್ಗೆ ಹೇಳ್ಬೇಕಿತ್ತು ನೀನು, ಹೇಳ್ಬೇಕಿತ್ತು ಕಣವ. ಏನು ಮಾಡ್ಬಿಡೋನು ಅವನು? ನಾಲ್ಕು ಜನ ಸೇರಿಸ್ಬಿಟ್ಟು ಮುಗಿಸ್ಬೋದಿತ್ತು, ಇಲ್ಲ ನಾನು ಪೊಲೀಸ್ ಕಂಪ್ಲೇಂಟ್ ಕೊಡ್ಬೋದಿತ್ತು. ಹಾಂ, ಹೇಳಿದ್ರೆ ಏನಾರ ಮಾಡ್ಬೋದಿತ್ತು. ನಿಮ್ಮ ಅಣ್ಣಂಗೆ ಹೇಳಿದ್ರೆ ನಡ ಮುರಿದ್ಕೊಂಡವನು ಅಂತೆ ಕೆಲಸ ಮಾಡಿಬಿಟ್ಟಿರ ನೀನು. ಹಾಂ, ಇವತ್ತು ನಿನ್ನ ಜೀವನ ಐತೆ ಹಿಂಗೆ ಆಯ್ತಲ್ಲ. ಸರಿ, ಫೋನ್ಗಿನ್ ಮಾಡೋಣ. ಯಾವ ಫೋನು ಮಾಡಿಕಲಿ ಏನು ಮಾಡಿಕಲ ಕಣತೆ?
ಫೋನ್ನೇ ಸಿಮ್ನೇ ಚೇಂಜ್ ಮಾಡ್ಕೊಂಡವನೆ. ನಾನು ನೋಡೋದು ಅಂದ್ಬಿಟ್ಟು ಒಂದು ಎರಡು ಮೂರು ಸಲ ಫೋನ್ ಮಾಡಿದೆ, ಸಿಮ್ನೇ ಚೇಂಜ್ ಮಾಡ್ಕೊಂಡವನೆ ಅವನು. ಅಯ್ಯೋ ಬಿಡತ್ತೆ, ಅವ್ನು ಗೇದ್ ಹಾಕಲಾಕತ್ತೆ. ಅಲ್ಲಿ ಹೋಗಿ ಅವ್ನಿಗೆ ಗೇದ್ ಹಾಕೊಂಡು ಅವ್ನು ಮಾಡೋ ಬದಲು ಇಲ್ಲೇ ಗೇಯ್ಕೊಂಡು ಉಣ್ತೀನಿ. ಯಾರಿಗೂ ತೊಂದರೆ ಕೊಡೋಕಿಲ್ಲ, ನಾನು ಪಾಡನ್ನು ಗೇಯ್ಕೊಂಡು ಗೇಯ್ಕೊಂಡು ಕಾಲ ಕಳ್ಕೊ ಇರ್ತೀನಿ. ನಿನ್ನ ಬಿಡ್ತು ಅನ್ನು. ಏನು ಕಾಲ ಕಳ್ಕೊಂಡು ನಿಂತ್ಕೊಂಡು ಎಷ್ಟು ದಿಸ್ಕೊಂಡು ಕಾಲ ಕಳ್ದಿ ಮುದ್ಕಿಯ ಮೋಟಿಯ ಕಾಲ ಕಳಿಯಕ್ಕೆ ಈ ಕಾಲದಲ್ಲಿ? ನೀನು ಓದ್ತಾವು ಜನಗಳು ಹಿಂಗೆ ಕುಳ್ಳು ಹಿಂಗೆ ಅಂದರೆ ಅಣ್ಣದಿರ್ಗ ಅವಮಾನ ಆಗಲ್ವಾ? ಅದ್ಕಿರ್ಗ ಅವಮಾನ ಆಗೋದಿಲ್ವಾ ಹೇಳು ನೀನೇ? ಹಾಂ, ಏನು ಮಾಡು ಅಂದಿಯತೆ? ಇನ್ನೇನು ಮಾಡೋಕ್ಕಾಗದು? ಯಾರು ಎಡ್ಗಿಡ್ತೀರಿ ಸತ್ಕಿತ್ತಿರೋರು ಇದ್ರೆ, ಆಮೇಲೆ ಮದ್ಗಿದ್ವಿ ಆಗದೇ ವಯಸ್ಸಾದವ್ರು ಇದ್ರೆ, ಗಂಡು ಗಿಡ ಬಂದರೆ ಒಪ್ಕೊಂಡು ಬಾಯಿ ಮುಚ್ಕೊಂಡು ಮದುವೆ ಆಗೋದು ಕಲಿ. ನೀನು ಮಾತ್ರ ಮನೆಯಲ್ಲಿ ಇರ್ಬೇಡ ಕಣವ ನೀನು. ಹ್ಞೂ, ನಾನು ಐಕಿಲ್ಲ, ನಾನು ಮಾತ್ರ ಐಕಿಲ್ಲ ಕಣತ್ತೆ. ನಾನು ಅವನ್ನೇ ಕಾಯ್ಕೊಂಡು ಕೂತ್ಕೊಂಡಿಯಾ? ಅವ್ನು ಬರ್ದೇವ್ರು ಏನು ಮಾಡಿ ಬರೋದು ಬೇಡ, ಏನು ಬೇಡ, ಒಂಟಿಯಾಗಿ ಬದುಕ್ಬಿಡ್ತೀನಿ ಕೊನೆ ತನಕ ನಾನು. ನಂಗೆ ಯಾರು ಬೇಕಾಗಿಲ್ಲ. ಏ ಬೇಡ ಅನ್ನೋದು ಹಿಂಗೆ ಆಕರ ಆಡಿ ಆಡಿ ನೀ ಜೀವನ ಹಾಳು ಮಾಡ್ಕೊಂಡ, ಯಾರು ಬೇಕಾಗಿಲ್ಲ ಯಾರು ಬೇಕಾಗಿಲ್ಲ ಅಂತ. ಹಂಗೆಲ್ಲ ಕಣ್ಪರತಿ, ತಗ್ಗಿ ಬಗ್ಗಿ ನಡಿಬೇಕು ಹೆಣ್ಮಕ್ಳಾದವರು, ಗೊತ್ತಾ? ಏನು ಒಂಟಿಯಾಗಿ ಜೀವನ ಮಾಡ್ತೀನಿ ಅಂದ್ರೆ ಕಷ್ಟವಾ? ಮಕ್ಕಳಿಲ್ಲ, ಮಗಿನ ನೋಡ್ಕೊಂಡು ಒಂದು ಜೀವನ ಮಾಡ್ತೀನಿ ಅನ್ನೋಕ್ಕೆ. ಹಾಂ, ಒಂದು ಮುದುಕಿಯ ಏನೋ ಇವ ಅಮ್ಮನಿಗೆ ಏನನ್ನಕ್ಕೆ ಅಂತಿದ್ರಲ್ಲಿ ಬಾಳಿ ಬದುಕಾಡಳು, ಒಂಟಿ ಜೀವನ ಮಾಡೋಕ್ಕಾಗಲ್ಲ ಕತೆ. ನೀನು ಏನಂದ್ರು ಇದನ್ ಬೇಡ, ನಾನು ಬೇಕಾದ್ರೆ ಯಾರ್ಗಾರ ಹೇಳ್ತೀನಿ. ಅದೇ ಯಾರನ್ನಾರ ಕೇಳ್ತೀನಿ ಒಯ್ಯನ್ನ. ಅದೇ ಹೆಣ್ಣು ಗಿಣ್ಣು ತೋರಿಸ್ತಾನಲ್ಲ ಅಣ್ಣ ಮಗಣ, ಅವ ಅಣ್ಣಂಗೆ ಹೇಳ್ತೀನಿ, ಅಣ್ಣ ನಮ್ಮ ಹೆಣ್ಣು ಒಂದು ಅಚ್ಚ ಕಡೆ ಗಂಡು ನೋಡೋಣ, ಹಿಂಗೆ ಹಿಂಗೆ ಆಗದೆ ಅಂತ ಹೇಳ್ತೀನಿ, ಒಪ್ಕೋ ಆಯ್ತಾ? ಬೇಕಾದ್ರೆ ನಾವೇ ನಿಂತು ಮದುವೆ ಮಾಡ್ತೀವಿ, ನಿಮ್ಮ ಅವ್ಗೆ ಒಂದು ತಲೆ ಕೆಡ್ಸ್ಕೊಬೇಡ. ನೋಡೀಗ ನಿಮ್ಮ ಅವ್ವನು ನಿನ್ನ ಕ್ಯಾರಿ ಅನ್ನಲ್ಲ, ನಿಮ್ಮ ಅಪ್ಪನು ನಿನ್ನ ಕ್ಯಾರಿ ಅನ್ನಲ್ಲ, ನಿಮ್ಮ ಅಣ್ಣ ಇರ್ತಿರೋ ಕ್ಯಾರಿ ಅನ್ನಕ್ಕಿಲ್ಲ. ಹ್ಞೂ, ಅಂಥದ್ರಲ್ಲಿ ನೀನು ಹೆಂಗಿರ್ಬೇಕು ನೀನು? ಏ ಬೇಕಾದ್ರೂ ಹೊಳೆ ಮುಳುಗ್ತೀನಿ, ಇನ್ನೊಂದು ಮದುವೆ ಇದ್ವಿ ಆಗಲ್ಲ ಕಣತೆ ನಾನು. ಯಾಕೆ ಬರತಿ ಇಷ್ಟು ಆಟ ಮಾಡಿಯೇ? ಹಿಂಗೆ ಆಟ ಮಾಡ್ಬಿಡ್ದು ಕಣ್ ಬರತಿ. ಆಟ ಮನುಷ್ಯನಿಗೆ ಒಳ್ಳೇದಲ್ಲ, ಯಾವತ್ತೂ ಒಳ್ಳೇದಲ್ಲ, ಗೊತ್ತಾ? ಜೀವನವ ನಾವು ಬಂದಂಗೆ ರೂಪಿಸ್ಕೋಬೇಕು ಕಣವ, ಹಿಂಗೆ ಆಡ್ಕೊಳಕ್ಕೆ ಹೋಗ್ಬೇಡ್ದು. ನೋಡು, ಏನೋ ಬಾಳಿ ಬದಿಕೊಂಡು ಹೋಗೋತ್ತಾಗೆ, ಹಿಂಗೆ ಆಡಬೇಡ ನೀನು. ಎಂತೆಂಥವ್ರು ಏನೇನೋ ಕತೆ ಅಂತೆ ಕಾಲದಲ್ಲಿ ಹಿಂಗೆ ಇದೆಯಾ? ಇಲ್ಲ ಕಣತೆ, ನಾನು ಎಷ್ಟು ದಿನ ಗಂಟೆ ಇದ್ರುವೆ ನವೀನನೇ ನನ್ನ ಗಂಡ ಕಣತೆ. ಅವ್ನು ಮರ್ತುಬಿಟ್ಟು ನಾನು ಮದುವೆ ಆಗಕ್ಕಿಲ್ಲ ಅತ್ತೆ. ಅವನೇ ನನ್ನ ಗಂಡ ಕಣತೆ, ನನ್ನ ಕೊನೆ ಗಂಡ. ಅವನೇ ಹೇಳ್ಕೊಂಡೆ ಸತ್ತೋಗ್ಬಿಡ್ತೀನಿ ಅಷ್ಟೇ. ಬಾಯ ಪರತಿ, ಏನು ಮಾತಂತ ಅಡಿಯ ನೀನು? ಏನು ನಿನ್ನ ಗಂಡ ಏನು ಮಾಡಿ ಮಡ್ಬಿಟ್ಟಿರೋ ನಂಗೆ ಮಾತಾಡ್ತಾ ಇದೆಯಲ್ಲ? ಮೋಸ್ಕರ ನನ್ನ ಹಾಡ್ಕಳ ಕಳ್ಮುರ್ಬ ಬೇವರ್ಸಿ ನಾನು ಹಾಡ್ಕಳ. ಅವ್ನ ನೆಟ್ಗಿದ್ರು ಇವೆಲ್ಲ ಆಯ್ತಿತ್ತ? ನೀನು ಕಳ್ಳು ನಂಬ್ಕೊಳೋದು ಹೆಂಗೋದ ನೀನು? ಜೀವನ ಹಾಳು ಮಾಡ್ಕೊಂಡು ಕೂತ್ಕೊಂಡಿಲ್ಲ. ನಮ್ಮ ಅಣ್ಣನ ಮಕ್ಕಳಲ್ಲಿ ಮೂರು ಗಂಡು ಮಕ್ಕಳುವೆ ಅಚ್ಚುಕಟ್ಟಾಗಿ ಮದುವೆಯಾಗಿ ಬಾಳೆ ಬದುಕ್ತಾವ್ರೆ. ನೀನು ಆಗ್ಬಿಟ್ಟಿದ್ರೆ ನನಗೆ ಇನ್ನೂ ಸಿರಿ ಬರೋದು ಕಣವ. ಒಂಥವು ಕಳ್ಳು ನನಗೆ ನೋವು ಆಯ್ತದೆ, ನನ್ನ ಮಗ ಇವರೆಲ್ಲ ಎಡ್ತೀರ್ ಕಟ್ಕೊಂಡು ಚೆನ್ನಾಗಿದ್ರೆ ನನ್ನ ಮಗ ಒಂದೇ ಒಂಟಿಯಾಗಿ ಬದುಕ್ತದಲ್ಲ ಅಂತ, ಗೊತ್ತಾ? ನಮ್ಮ ಕಷ್ಟ ನಾವು ಯಾರಿಗೆ ಹೇಳ್ಕೊಳವ? ಹಾಂ, ಯಾರಿಗೆ ಹೇಳ್ಕೊಳವ? ಹೆಣ್ಮಕ್ಳು ಕಷ್ಟ ಏನು ಅಂತ ಗೊತ್ತು ಕಣವ. ಹಾಲನ್ನ ಹಿಂಗಿಯ ಆಸ್ತಿ ಅಂತಸ್ತದೆ ಅಂದ್ಬಿಟ್ಟು ಒಪ್ಪನ್ ಮಾತು ಮಾಡಿಬಿಟ್ವಾ, ನೀನು ಹೊಂಟೋಗಿದ. ಒಪ್ಪನ್ ಮಾತು ಮಾಡಿಬಿಟ್ವಾ, ಮಾಡ್ಬಿಡ್ತ್ಲೆ ಏನು ಬಂದು ಬಂದು ಬೈತಾ ಕೂತವನೆ ಅವನು, ನನ್ನ ಮದುವೆ ಆಗಲ್ಲ, ನನ್ನ ಮದುವೆ ಆಗಲ್ಲ ಅಂತ. ಅವ್ರ ಅವ್ವ ಅಪ್ಪ ನೋಡ್ರಿ ಆಸೆ ಮಾಡ್ತಾರೆ, ಅವನು ಬ್ಯಾಡ ಅಂತಾನೆ. ಆಗ ಕೊನೆಗೆ ಗೊತ್ತಾಗಿ ಅವನು ಅದು ಯಾವಳು ನೋಡ್ಕೊಂಡಿದ್ದು ಏನು ಕತಿ, ಅವಳು ಕಟ್ಕೊ ಓಡೋದ. ಅವನು ಓಡೋಗಂದ್ರೆ ನಾನು ಬಚಾವಾದೆ ಗೊತ್ತಾ. ಇವತ್ತು ಕುಳ್ಳನ್ನ ಮದುವೆ ಮಾಡಂಗಾಯ್ತು ಮಾಲನ್ಗೆ. ಇಲ್ಲ ಮಾಲನ್ ಪರಿಸ್ಥಿತಿನೂ ಹಂಗೆಯ. ಹೆಣ್ಮಕ್ಳು ಅಂದರೆ ಸುಲಭ ಅಲ್ಲ ಕಣವ, ಸುಲಭ ಅಲ್ಲ. ಹೆಣ್ಮಕ್ಳು ಮುಳ್ಳಿಗೆ ಬಟ್ಟೆ ಇಟ್ಟಂಗೆ ಅವು ಜೀವನಗಳು ಎಲ್ಲರದ್ದು ಭಯ ಗೊತ್ತಾ. ಏನು ಮಾಡು ಅಂತ ಅಂದಿಯತ್ತೆ, ಏನೂ ಆಗಲ್ಲ ಕಣತೆ, ನಾನು ನೆನಪಲ್ಲಿ ಇದು ಬಿಡ್ತೀನಿ ಕಣತೆ. ಪದೇ ಹಂಗೆ ಅನ್ಬೇಡ, ಅರ್ಥ ಆಯ್ತಾ? ಮನ್ಸು ಚೇಂಜ್ ಮಾಡಿಕೊಂಡು ಏನೋ ಒಂದು ಮಾಡು, ಚೇಂಜ್ ಮಾಡ್ಕವ, ಅದನ್ನೇ ಕಟ್ಕೋಬೇಡ. ಗಾಳಿ ಹೆಂಗೆ ಬರ್ತದೆ ಹೆಂಗೆ ತೂರ್ಕೊತಾ ಇರಬೇಕು, ಜೀವನ ಹೆಂಗೆ ಉಳ್ತದೆ ಹೆಂಗೆ ಉಳ್ತಿರ್ಬೇಕು ಕಣವ, ಅಷ್ಟೇ. ನಾನು ಹೇಳೋದು ಏನಂದರೆ ನಿನ್ನ ಓಡ್ನ ಅರ್ಧಕ್ಕೆ ಹಿಂಗೆ ಹೇಳೋದು. ಸರಿ, ನಿಮ್ಮ ಅವ್ವ ಮಾತಾಡ್ಸೋಕಿಲ್ವಾ? ಮಾತಾಡ್ಸ್ತದೆ, ಏನಂದ್ರೆ ಏನೋ ಅಷ್ಟೇ. ಅಣ್ಣ ಅಪ್ಪನೂ ಅಷ್ಟೇ, ಏನೋ ಅಪ್ಪ ಅಷ್ಟು ಮಾತಾಡ್ಸೋಕಿಲ್ಲ. ಮನೇಲಿ ಯಾರು ಜಾಸ್ತಿ ಮಾತಾಡ್ಸೋರು? ಅದೇ ಮಾಲತ್ಗೆ ಮಾತಾಡ್ಸ್ತದೆ, ಕುಳ್ಳಣ್ಣ ಮಾತಾಡ್ಸ್ತದೆ, ಅವರು ರತ್ನತ್ಗೆ ಮತ್ತು ತಾರತ್ಗೆ ಅಷ್ಟೇ ಅವರುವೆ. ಆಮೇಲೆ ಕ್ಯಾವಡಮ್ಮ ಮಾತಾಡ್ಸೋದು ಅಷ್ಟೇ. ಅವ್ರ ಬಗ್ಗೆ ತಲೆ ಕೆಡ್ಸ್ಕೊಬೇಡವ, ಅವ್ರಿಗೂ ನೋವು ಇರ್ತದಲ್ವ, ಹಿಂಗೆ ಮಾಡೋದ್ಲಲ್ಲ ಮುಟ್ಟದ್ಲಲ್ಲ ಅಂತ. ಏನು ಮಾಡಿ ಕೋಪ ಇತ್ತು, ಹಸಿ ಕೋಪ ಇತ್ತಾ ಬರತಿ ಹೋಗೋದು ಹೋದೆಲ್ಲ. ಅದಕ್ಕೆ ಚಿನ್ನ ಒಡ್ಬೆ ನಂಗೆ ಊರ್ಕೊಂಡು ಹೋದೆ. ಅಯ್ಯೋ, ಮಣ್ತಿನ ಕೆಲಸ ಮಾಡ್ಕೊಂಡೆ ಸುಮ್ಮನಿರತ್ತೆ, ನೆಲ ನೆನ್ಸ್ಬೇಡ ನನಗೆ. ನೆನ್ಸಿ ನೆನ್ಸಿ ಏನೋ ಮರ್ತ್ಕೊಳಕಂತ ಹೋಯ್ತವನಿ, ಇನ್ನು ಬೇಜಾರು ಮಾಡಬೇಡ ನೀನು. ನೀನು ಬೇಜಾರಾಯ್ತದ ಕಣವ, ಇಲ್ಲ ಅಂತಲ್ಲ, ಆ ನನ್ನ ಮಗಂಗೆ ತಿನ್ನಿಸ್ಬಿಟ್ಟು ಬಂದಿಯಲ್ಲ ಅಂತ ಹೇಳಿಲ್ವಾ, ತಪ್ಪು ಮಾಡ್ಕೊಂಡೆ ನಾನು ಅಂತ. ಬಿಡವ, ಹೋದ್ರು ಹೋಗ್ಲಿ ತಗೆ.
ಹೌದು, ಏನು ಮಾತಾಡ್ತಾ ಕೂತಿದೀಯವ?
ಯಾವಾಗ ಬಂದ್ಲ?
ನೀ ಪೂರ್ಣ ಉತ್ತಿದ್ರೆ ಆಗಲೇ ಬಂದೆ ಕತೆ. ಊಟ ಗಿಟ ಕೊಡಕತ್ತಿಲ್ಲ ಭಾರತಿಗೆ?
ಬೇಡ ಅಂದ ಕಣಪ್ಪ, ಅದಕ್ಲ.
ಸರಿ, ಒಂಚೂರು ಕೊಡುವಾಗ ಊಟವೇ ಕತಿ. ನಮ್ಮವ್ವ ಏನು ಹೇಳಿದ್ರು ತಲೆ ಕೆಡ್ಸ್ಕೊಳಕ್ ಹೋಗ್ಬಿಡಕತೆ, ಊಟ ಮಾಡು.
ಬೇಡ ಕಣ್ಮವ, ಮಾಡ್ಕೊ ಬಂದೆ.
ಯಾಕಂಗ್ ಹಳ್ಳಿಯೇ ಖುಷಿ ಖುಷಿಯಾಗಿರು, ಮನ್ಸುಂಗ್ ಬರೋದ್ರೆ ಕಷ್ಟ ಮರಕ್ ಬರಕ್ಲಕತೆ. ಏ ನಮ್ಮವ್ವ ಮೂಡ್ ನಂಬಿಕೆ ಮಾತಾಡಿದ್ನೆ ಮಾತಾಡ್ತಾಳೆ, ಹಂಗೆ ಮಾಲು ಹಂಗೆ ತಲೆ ಕೆಡ್ಸ್ ಮಡಗಿದ್ಲು. ಆ ಜಮೀನ್ದಾರ ಮಗನ ಮದುವೆ ಮಾಡ್ಕೊಂಡು ಮದುವೆ ಮಾಡ್ಕೊಂತ ಎಷ್ಟು ಹೊಟ್ಟೆ ಉರ್ಸಿದ್ಲು ಗೊತ್ತಾ? ಅವಳ ಜೀವನವ ಇವಳೇ ಮಾಡ್ಬಿಡವಳು. ಏನೋ ಪಾಪ ನಮ್ಮ ಕುಳ್ಳ ಇರೋ ಗಂಟ ಬಚಾವಾಗಿ ಹೋದವಳು. ಈ ನಮ್ಮ ಅವ್ವನ ಮಾತ್ರ ಏನು ತಲೆ ಕೆಡ್ಸ್ಕೊಬೇಡ, ಆರಾಮಾಗಿರು. ನಿಂಗೆ ಬರ್ಬೇಕು ಅನ್ಸ್ರು ಬಾ ಹೋಗು, ಅಲ್ಲಿಗೆ ಹೋಗ್ಬೇಕನ್ಸ್ರು ಅಲ್ಲೂ ಇರು, ಇಲ್ಲೂ ಇರ್ಬೇಕಂದ್ರೆ ಇಲ್ಲೂ ಇರು, ಏನು ತಲೆ ಕೆಡ್ಸ್ಕೊಬೇಡ ಆಯ್ತಾ?
ಸರಿ ಕಣ್ಮವ.
ಬಾ, ಎದ್ದು ಊಟ ಕೊಡು.
ಅಣ್ಣ ಬಂದೆ. ಇವನಿಗೇನು ಬತ್ತು ಹಿಂಗೆ ತಗೋತಾನಲ್ಲ.
ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ಸ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಹಂಗೆ ಯೂಟ್ಯೂಬ್ ಸಪೋರ್ಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.